ಸರ್, ಇವಾಗ ರಾಜ್ಯದಲ್ಲಿ ನಿಮ್ಮ ಸರ್ಕಾರ ಬಂದಾಗ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದಾಗ ಮೊದಲನೇ ಗ್ಯಾರಂಟಿನೇ ಶಕ್ತಿ ಯೋಜನೆ. ಶಕ್ತಿ ಯೋಜನೆ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇದುವರೆಗೂ ಕೂಡ ಮುನ್ನೂರ ಅರವತ್ತು ಮೂರು ಕೋಟಿಗಿಂತಲೂ ಹೆಚ್ಚು ಮಹಿಳೆಯರು ಓಡಾಡಿದ್ದಾರೆ.
ಹ್ಮ್
ಅತ್ಯಂತ ಯಶಸ್ವಿ ಕಾರ್ಯಕ್ರಮ ಶಕ್ತಿ ಕಾರ್ಯಕ್ರಮ.
ಹ್ಮ್
ಮಹಿಳೆಯರಿಗೆ ಶಕ್ತಿ ತುಂಬುವಂಥದ್ದು. ನಮ್ಮಲ್ಲಿ ಅನೇಕ ಅಡಚಣೆಗಳಿತ್ತು ಪ್ರಾರಂಭದಲ್ಲಿ,
ಹೌದು, ಕರೆಕ್ಟ್.
ಪ್ರಾರಂಭ ಮಾಡಕ್ ಮುಂಚೆ. ಆದರೂ ನಾವೆಲ್ಲ ಕೂತು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಶಕ್ತಿ ಕಾರ್ಯಕ್ರಮ ಪ್ರಾರಂಭ ಆಗೋಕ್ ಮುಂಚೆ ಎಂಬತ್ನಾಲ್ಕು ಲಕ್ಷ ಜನ ಓಡಾಡ್ತಾ ಇದ್ರು ಪ್ರತಿದಿನ, ಎಂಬತ್ನಾಲ್ಕು ಎಂಬತ್ತೈದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸಹಜವಾಗಿ ಉಚಿತ ಪ್ರಯಾಣ ಕೊಟ್ಟ ಮೇಲೆ ಮಹಿಳೆಯರ ಜೊತೆಗೆ ಪುರುಷರು, ಮಕ್ಕಳು ಸಹಜವಾಗಿ ಜಾಸ್ತಿ ಆಗುತ್ತಲ್ಲ. ಈಗ ಒಂದು ಕೋಟಿಗಿಂತಲೂ ಹೆಚ್ಚು ಜನ ಪ್ರತಿದಿನ ಮಹಿಳೆಯರು ಓಡಾಡ್ತಾ ಇದ್ದಾರೆ.
ಹ್ಮ್
ಆ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಾನಾ ಕಾರಣಗಳಿಂದ ಮೂರು ಸಾವಿರದ ಎಂಟುನೂರು ಬಸ್ಸುಗಳನ್ನ ಕ್ಯಾನ್ಸಲ್ ಮಾಡಿಬಿಟ್ಟಿದ್ರು. ಇದ್ದಿದ್ದೇ ಒಂದು ಇಪ್ಪತ್ನಾಲ್ಕು ಸಾವಿರ ಬಸ್ಸು. ಈಗ ನಾವು ಒಂದಷ್ಟು ಆ್ಯಡ್ ಮಾಡಿದ್ದೀವಿ. ಮೂರು ಸಾವಿರದ ಎಂಟುನೂರು ಬಸ್ ಕ್ಯಾನ್ಸಲ್ ಆಗಿತ್ತು. ಒಂದು ಐದು ಸಾವಿರದ ಒಂಬೈನೂರು ಕೋಟಿ ಸಾಲ ಇಟ್ಟು ಹೋಗಿದ್ರು. ಮತ್ತೆ ಬಸ್ಸಸ್ ಓಡಿಸ್ಬೇಕಾದ್ರೆ ಡ್ರೈವರ್ಸು, ಕಂಡಕ್ಟರ್ಸ್ ಬೇಕು, ರಿಕ್ರೂಟ್ಮೆಂಟು ಮಾಡಿರಲಿಲ್ಲ.
ಹ್ಮ್
ಈಗ ನಾವು ಬಂದ ಮೇಲೆ ಐದು ಸಾವಿರದ ಎಂಟುನೂರು ಬಸ್ ತಗೊಳ್ಳೋದಕ್ಕೆ ಅದ್ರಲ್ಲಿ ನಾಲ್ಕು ಸಾವಿರದ ಮುನ್ನೂರು ಬಂದಾಯಿತು.
ಹ್ಮ್
ರಿಕ್ರೂಟ್ಮೆಂಟು ಅಷ್ಟೇ, ಒಂಬತ್ತು ಸಾವಿರ ಜನ ಡ್ರೈವರ್ಸು, ಕಂಡಕ್ಟರ್ಸು ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದೀವಿ, ನಡೀತಾ ಇದೆ.
ಓಕೆ, ಹೌದು.
ಒಂದು ಸಾವಿರ ಜನ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಟ್ಟಿದ್ದೀವಿ.
ಹ್ಮ್
ಇನ್ನು ಅನೇಕ ಜನಪರ, ನಮ್ಮ ನೌಕರರ ಪರ ಕಾರ್ಯಕ್ರಮಗಳನ್ನು ಕೂಡ ತಂದಿದ್ದೀವಿ.
ಹ್ಮ್
ಒಂದು ಕೋಟಿ ಇನ್ಶೂರೆನ್ಸ್ ಇರ್ಬೋದು, ಸರ್ವೀಸಲ್ಲಿ ಸತ್ತಂಥವ್ರಿಗೆ ಹತ್ತು ಲಕ್ಷ ಇನ್ಶೂರೆನ್ಸ್ ಇರ್ಬೋದು.
ಹ್ಮ್ ಹ್ಮ್
ಮತ್ತು ಮೊನ್ನೆ ಕ್ಯಾಶ್ಲೆಸ್, ತಂದೆ ತಾಯಿ, ನಮ್ಮ ನೌಕರ ಗಂಡ ಅಥವಾ ಹೆಂಡತಿ ಮತ್ತು ಮಕ್ಕಳಿಗೆ ಉಚಿತವಾಗಿ ಅವರಿಗೆ ಚಿಕಿತ್ಸೆ ಕೊಡುವಂಥದ್ದು. ಉಚಿತ ಅಂದರೆ ಕ್ಯಾಶ್ ಇಲ್ಲದೆ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್
ಅವರು ತಿಂಗಳಿಗೆ ಆರ್ನೂರೈವತ್ತು ರೂಪಾಯಿ ಕಟ್ತಾರೆ, ವರ್ಷಕ್ಕೆ ಹತ್ರ ಒಂದು ಎಂಟು ಸಾವಿರ ರೂಪಾಯಿ ಕಟ್ತಾರೆ.
ಹ್ಮ್ ಓಕೆ.
ಆದರೆ ಮನೆ ಮಂದಿಗೆಲ್ಲ ಅಷ್ಟೇ ಹಣದಲ್ಲಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಇನ್ನೂರೈವತ್ತು ಹಾಸ್ಪಿಟಲ್ಸು ನಾವು ಒಡಂಬಡಿಕೆ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆ ಆಸ್ಪತ್ರೆಗಳಲ್ಲಿ ಅವ್ರಿಗೆ ಚಿಕಿತ್ಸೆ, ಹಣ ಇಲ್ದೇನೆ ಹೋಗಿ ಚಿಕಿತ್ಸೆ ಪಡೆಯುವಂಥ ವ್ಯವಸ್ಥೆ.
ಹ್ಮ್ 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 ಓಕೆ.
ಈ ಥರದ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ಜಾರಿಗೆ ತಂದಿದ್ದೀವಿ.
ಹ್ಮ್ ಓಕೆ ಸರ್, ಶಕ್ತಿ ಯೋಜನೆಯನ್ನ ಅಧ್ಯಯನ ಮಾಡೋದಿಕ್ಕೆ ಬೇರೆ ರಾಜ್ಯದಿಂದನೂ ಕೂಡ ಸಚಿವರ ತಂಡ ಬರ್ತಾ ಇದೆ. ಸೊ ಏನ್ ಹೇಳ್ತೀರಾ ಸರ್?
ಹಾ, ಬಂದಿದ್ರಮ್ಮ, ಮೊನ್ನೆ ಆಂಧ್ರದವ್ರು ಬಂದಿದ್ರು.
ಹೌದು, ಬಂದಿದ್ರು. ಹೌದು ಸರ್, ಅಧ್ಯಯನ ಮಾಡ್ಕೊಂಡು ಹೋದ್ರು.
ಅಲ್ಲಿನ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು, ಗೃಹ ಮಂತ್ರಿ, ಮೂರು ಜನ ಮಿನಿಸ್ಟ್ರುಗಳು ಬಂದಿದ್ರು.
ಏನು ಏನು ನೀವು ಸಜೆಷನ್ ಕೊಟ್ಟಿದ್ದೀರಾ ಸರ್ ಅವ್ರಿಗೆ? ಹ್ಮ್
ಅವ್ರ ಮ್ಯಾನಿಫೆಸ್ಟೋದಲ್ಲಿ ಉಚಿತ
ಹ್ಮ್
ಸಾರಿಗೆ ವ್ಯವಸ್ಥೆ ಮಹಿಳೆಯರು ಕೊಡ್ತೀವಿ ಅಂತ ಅವರು ಸೂಪರ್ ಸಿಕ್ಸ್ ಅಂತ ಪ್ರಾಮಿಸ್ ಮಾಡಿದ್ರು.
ಸೂಪರ್ ಸಿಕ್ಸ್.
ಸೂಪರ್ ಸಿಕ್ಸ್ ಅಲ್ಲಿ ಇದು ಒಂದು.
ಓಕೆ. ಹಾ ಹಾ ಹಾ
ಆ, ಅದಕ್ಕೆ ಅದನ್ನ ಸ್ಟಡಿ ಮಾಡಕ್ ಬಂದಿದ್ರು.
ಓಕೆ.
ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಮಾಹಿತಿ ಕೊಟ್ಟಿದ್ದೀವಿ.
ಹ್ಮ್
ಅವರು ನಮ್ಮಲ್ಲಿ ಇರ್ತಕ್ಕಂಥದ್ದು ಅವ್ರಿಗೆ ಏನ್ ಅನುಕೂಲ ಆಗುತ್ತೋ ಅದನ್ನ ತಗೊಳ್ತಾರೆ.
ಹ್ಮ್ ಹ್ಮ್
ಜೊತೆಗೆ ಶಕ್ತಿ ಜೊತೆಗೆ ಇನ್ನೂ ನಮ್ಮಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಕಾರ್ಯಕ್ರಮಗಳು ಎಲ್ಲ ಕೂಡ ಮಾಹಿತಿ ತಗೊಂಡಿದ್ದಾರೆ.
ಓಕೆ ಓಕೆ
ಯಾವ ರೀತಿ ಮಾಡಬೇಕು ಏನು ಅನ್ನೋದು ಆ ಸರ್ಕಾರಕ್ಕೆ ಬಿಟ್ಟಿದ್ದು.
ಹ್ಮ್ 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 ಹ್ಮ್.